ಏನು ಬಳ್ಳಾರಿ ಲೋಕಸಭಾ ಚುನಾವಣೆಗೆ ಕ್ಷಣಗಣನೆ ಆರಂಭ ಆಗಿರುವಂತದ್ದು. ಅಂದ್ರೆ ಮೇ 7 ಅಂದ್ರೆ ಎರಡನೇ ಹಂತದ ಚುನಾವಣೆ ನಮ್ಮ ರಾಜ್ಯದಲ್ಲಿ ನಡೀತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ವಿಜಯನಗರ ಜಿಲ್ಲಾಡಳಿತ ಎಲ್ಲ ಸಿದ್ಧತೆಯನ್ನ ಮಾಡಿಕೊಂಡಿದೆ. ಅಂದ್ರೆ ಹೊಸಪೇಟೆಯ ಲಿಟಲ್ ಫ್ಲವರ್ ಸ್ಕೂಲ್ ಆವರಣದಲ್ಲಿ ಈಗಾಗಲೇ ಮಸ್ಟರಿಂಗ್ ಕಾರ್ಯ ಇಲ್ಲಿ ಆರಂಭ ಆಗಿರುವಂತದ್ದು. ಏನಂತ ಹೇಳಿದ್ರೆ ಈ ಒಂದು ಚುನಾವಣೆ ಕರ್ತವ್ಯಕ್ಕೆ ಸಿಬ್ಬಂದಿಗಳನ್ನ ಸುಮಾರು 5900 ಸಿಬ್ಬಂದಿಗಳನ್ನ ಈಗಾಗಲೇ ನೇಮಕ ಮಾಡಿಕೊಳ್ಳಲಾಗಿದೆ. ಏನಂತ ಹೇಳಿದ್ರೆ ಈ ಒಂದು ವಿಜಯನಗರ ಕ್ಷೇತ್ರಕ್ಕೆ ಅಂದ್ರೆ ವಿಜಯನಗರ ಜಿಲ್ಲೆಗೆ 4 ವಿಧಾನಸಭಾ ಕ್ಷೇತ್ರಗಳು ಬರ್ತವೆ. ಅದರಲ್ಲಿ ಹಡಗಲಿ, ಹಗರಿಬೊಮ್ಮನಹಳ್ಳಿ, ಕೂಡ್ಲಿಗಿ ಮತ್ತು ಹೊಸಪೇಟೆ, ಈ 4 ವಿಧಾನಸಭಾ ಕ್ಷೇತ್ರಗಳು ಮತ್ತು ಅದರಲ್ಲಿ ಒಂದು ಹರಪನಹಳ್ಳಿ ಭಾಗ ಮಾತ್ರ ಅಂದ್ರೆ ದಾವಣಗೆರೆ ಲೋಕಸಭಾ ಕ್ಷೇತ್ರಕ್ಕೆ ಹೋಗುವಂತದ್ದು. ಅಂದ್ರೆ ನಮ್ಮ ಜಿಲ್ಲೆಯ ಒಟ್ಟು ಮತದಾರರ ಸಂಖ್ಯೆ ನಾವು ನೋಡುವುದಾದ್ರೆ 11,28,835 ಮತದಾರರು ಇದ್ದಾರೆ. ಇದರಲ್ಲಿ ಅಂದ್ರೆ ಪುರುಷರು ಕೂಡ ನಾವಿಲ್ಲಿ ನೋಡುವುದಾದ್ರೆ 5,54,531 ಮತದಾರರು ಇದ್ದಾರೆ. ಮಹಿಳಾ ಮತದಾರರು ಇದರಲ್ಲಿ ನೋಡೋದಾದ್ರೆ 5,56,793 ಮತದಾರರು. ಅಂದ್ರೆ ಇದರಲ್ಲಿ ನಾವು ಇಲ್ಲಿ ಗಮನಿಸುವಂತದ್ದು ಏನಂತ ಹೇಳಿದ್ರೆ, ಅಂದ್ರೆ ಪುರುಷರಿಗಿಂತ ಮಹಿಳೆಯರ ಮತದಾರರ ಸಂಖ್ಯೆ ಹೆಚ್ಚಿರುವಂತದ್ದು. ಅಂದ್ರೆ 2,266 ಮತದಾರರು ಮಹಿಳಾ ಮತದಾರರು ಹೆಚ್ಚು ಇರುವಂತದ್ದು. ಅಂದ್ರೆ ಈಗಾಗಲೇ ಒಟ್ಟಾರೆಯಾಗಿ ಈ ಒಂದು ವಿಜಯನಗರ ಜಿಲ್ಲಾಡಳಿತ ಈ ಒಂದು ಲೋಕಸಭಾ ಚುನಾವಣೆ ನಡೆಯುವುದಕ್ಕೆ ಎಲ್ಲ ಸಕಲ ಸಿದ್ಧತೆಯನ್ನ ಈಗಾಗಲೇ ಮಾಡಿಕೊಂಡಿದೆ ಅಂತಾನೆ ಹೇಳ್ಬೋದು. Bhimaraj, BTV news, Vijayanagara.